Hi friends, welcome back to my regular vlogs. ಈ ನಡುವೆ ವ್ಲಾಗ್ಸ್ ಹಾಕೋಕ್ಕಾಗಲಿಲ್ಲ. ಸೊ ಸ್ವಲ್ಪ ಮಾಡೋ ವೀಡಿಯೋಗಳು ಇಡೀ ಇರಲಿಲ್ಲ. ಈ ನಡುವೆ ನಾನು ಬಂದು ಒಂದು ಸ್ವಲ್ಪ ಬ್ಯುಸಿ ಇದ್ದೆ, ಮತ್ತು ಯಾವುದಾದ್ರೂ ಒಂದು ಕೆಲಸಗಳು ಎಕ್ಸ್ಟ್ರಾ ಬರ್ತಾಯಿತ್ತು, ಹಾಗಾಗಿ ನೋಡ್ಕೊಳ್ಳೋಣ ಅಂತ ಸರಿ ಇವತ್ತು ಒಂದು ರೆಗ್ಯುಲರ್ ವ್ಲಾಗ್ ಹಾಕೋಣ ಅಂತ ಹಾಕ್ತಾಯಿದ್ದೀನಿ. ಸೊ ಇವತ್ತಿನ ವ್ಲಾಗಲ್ಲಿ ಬಂದು ಸುಮಾರು ವಿಷಯ ನಾನು ಇನ್ಕ್ಲೂಡ್ ಮಾಡಿದ್ದೀನಿ. ತೆಂಗಿನಕಾಯಿ ಕೀಳಿಸ್ತಾ ಇದ್ದೀವಿ. ತೆಂಗಿನಕಾಯಿ ಬಂದು ಒಂದು ಸ್ವಲ್ಪ ಬಲಿತಿದ್ದ ಹಾಗೇ ಕೀಳಿಸ್ಬಿಡ್ತೀವಿ. ಸ್ವಲ್ಪ ಜಾಸ್ತಿ ಬಲ್ತು ಒಣಗ್ದಂಗೆ ಆಯಿತು ಅಂದರೆ ಬೀಳ್ತಾ ಇರುತ್ತೆ. ಸೊ ರೋಡಲ್ಲಿ ಮಕ್ಕಳೆಲ್ಲ ಓಡಾಡ್ತಾ ಇರ್ತಾರೆ, ಗಾಡಿಗಳು, ಪಾಪ ಯಾರಿಗೂ ತೊಂದರೆ ಆಗಬಾರ್ದು ಅಲ್ವಾ. ಸೊ ಸಾಮಾನ್ಯವಾಗಿ ಯಾರ ಮೇಲೇನೂ ಬೀಳಲ್ಲ ಅಂತಾರೆ. ಸರಿ, ನಾವು ರಿಸ್ಕ್ ತಗೊಳಕ್ಕೆ ಇಷ್ಟ ಇಲ್ಲ. ಏನು ಮಾಡ್ತೀವಿ ಅಂದರೆ ತ್ರೀ ಮಂತ್ಸ್ ಒನ್ಸು ನೋಡ್ಕೊಳ್ತಾ ಇರ್ತೀವಿ. ಕಾಯಿ ಒಂದೆರಡು ಗೊನೆ ಬಂದು ಒಂದು ಸ್ವಲ್ಪ ಮಟ್ಟಿಗೆ ಕೊಬ್ಬರಿ ಆಗಿತ್ತು ಅಂದರೆ ನಾವು ಇವ್ರದ್ದು ಕಾಂಟ್ಯಾಕ್ಟ್ ನಂಬರೇ ಇದೆ ನಮ್ಮ ಹತ್ರ, ಕಾಲ್ ಮಾಡಿದ ತಕ್ಷಣ ಪಾಪ ಬಂದು ಮಾಡಿಕೊಟ್ಟು ಹೋಗ್ತಾರೆ. ಅಷ್ಟು ವಯಸ್ಸಾಗಿದ್ದರೂ ಕೂಡ ಬಂದು ಅಷ್ಟು ಚೆನ್ನಾಗಿ ಕೂತು ನೀಟಾಗಿ ನಮಗೆ ಮರ ಕೂಡ ಕ್ಲೀನ್ ಮಾಡಿ ಕೊಟ್ಬಿಟ್ಟು ಹೋಗ್ತಾರೆ. ಸೊ ಈ ಥರ ಕೆಲಸ ಮಾಡೋರು ಅಪರೂಪ ಆಗೋದ್ರು ಹಳ್ಳಿ ಕಡೆನೇ ಜಾಸ್ತಿ. ಈಗ ಎಲ್ಲಾದರೂ ಒಬ್ಬೊಬ್ಬರು ಸಿಗ್ತಾರೆ ಅಷ್ಟೇ, ಈಗ ಅದು ಕೂಡ ಜಾಸ್ತಿ ಈಗ ಯಾರೂ ಇಲ್ಲ. ಸೊ ಕರೆಸಿದ್ವಿ, ಅದನ್ನು ಹಂಗೆ ಎಲ್ಲ ಕೇಳಿಸ್ತಾ ಇದ್ದೀವಿ. ನನಗೂ ಕೂಡ ಮನೆಗೆ ಅಡುಗೆಗೆ ತೆಂಗಿನಕಾಯಿ ಆಗುತ್ತೆ, ಜಾಸ್ತಿನೇ ತೆಂಗಿನಕಾಯಿ ಇದೆ. ನಾನು ಅಮ್ಮ ಕೊಟ್ಬಿಡ್ತೀನಿ, ಮತ್ತು ಯಾರಾದರೂ ಕೇಳಿದ್ರು ಕೂಡ ಕೊಟ್ಬಿಡ್ತೀನಿ. ಮಾರಕ್ಕಂತೂ ಹೋಗಲ್ಲ, ಸರಿ ನಮ್ಮ ಮನೆಯವ್ರಿಗೆ ಅದು ಇಷ್ಟನೂ ಆಗಲ್ಲ. ಸರಿ, ಅದಕ್ಕೆ ಇಳಿಸ್ತಾ ಇದ್ದಾರೆ ತೆಂಗಿನಕಾಯಿ ಎಲ್ಲನೂ. ಎಳ್ನೀರೆಲ್ಲ ಇಳಿಸಲ್ಲ, ಎಳ್ನೀರು ಯಾರಿಗೂ ಮಾರೋದು ಇಲ್ಲ, ಕೊಡೋದು ಇಲ್ಲ. ಕಾಯಿಗೇನೆ ಬಿಟ್ಬಿಡ್ತೀವಿ ನಾವು, ಯಾಕಂದರೆ ಮರ ಮೇಲೆ ಇರೋದ್ರಿಂದ ನಮಗೆ ತೆಂಗಿ ಎಳ್ನೀರಿಗೆ ಕಿತ್ಕೊಳ್ಳೋಕ್ಕೆ ನಮಗೆ ಅನುಕೂಲ ಇಲ್ಲ. ಸೊ ತುಂಬ ನಾ ಮೇಲೆ ಇದೆ. ಈಗ ನಾನು ಬಂದಾಗ, ನಾನು ಮದುವೆ ಆಗಿ ಬಂದಾಗ ಇಲ್ಲಿ ನನಗೆ ಕೈಗೆ ಅಂಟಿಸ್ತಿತ್ತು, ಕ್ಲೀನಾಗಿ ನಿಂತ್ಕೊಂಡು ಕೈಯಲ್ಲೇ ಕಿತ್ಕೊಳ್ತಾ ಇದ್ದೆ ನಾನು, ಕಾಯಿ ಅಷ್ಟೇ ಎಳ್ನೀರು ಅಷ್ಟೇ. ಬಟ್ ಈಗ ಬಂದು ತುಂಬ ಮೇಲೆ ಬೆಳೆದ್ಬಿಟ್ಟಿದೆ ನೋಡಿ, ಎಷ್ಟೊಂದು ಬೆಳವಣಿಗೆ ಇದೆ, ಹಾಗಾಗಿ ಕೀಳಿಸ್ಬಿಡ್ತೀವಿ. ಸೊ ಎಲ್ಲ ಕೀಳ್ಸಿದ್ದೆಲ್ಲ ಆಯಿತು. ಮತ್ತು ಹಾಗೆಯೇ ಹಬ್ಬ ಮಾಡಿಲ್ವ ಅಂತ ಕೇಳಿದ್ರಿ. ಆ್ಯಕ್ಚುಲಿ ಹೇಳಬೇಕು ಅಂದರೆ ನಮ್ಗೆ ಹಬ್ಬ ಇಲ್ಲ ಇದು. ಮತ್ತು ಇನ್ನೊಂದು ಹಂಗೆ ಹಬ್ಬ ಇದ್ದರೂ ಕೂಡ ಸಿಂಪಲಾಗಿ ಪೂಜೆ ಮಾಡೋದು ಇಲ್ಲ ಆ ಥರ ಮಾಡ್ಕೊಳ್ತಾ ಇದ್ದೆ, ಅದು ಕೂಡ ಮಾಡಿ ಮಾಡ್ಕೊಳಕ್ಕಾಗಲಿಲ್ಲ. ಸೊ ನಾವು ಸಿಂಪಲಾಗಿ ಮಕ್ಕಳಿಗೆ ಪಟಾಕಿ ತೊಗೊಂಬಂದು ಹಂಚ್ಕೊಂಡಿದ್ವಿ ಅಷ್ಟೇ, ಯಾಕಂದರೆ ಹಬ್ಬಕ್ಕೆ ಅಕ್ಕನ ಮನೆಗೆ ಹೋಗಿದ್ವಿ. ಸೊ ಹಬ್ಬ ಆದಮೇಲೆ ಇಲ್ಲಿ ಮನೆಗೆ ಬಂದಿದ್ದಿದ್ದು. ಸೊ ಹಂಗಾಗಿ ಪಟಾಕಿ ಏನು ತಂದಿದ್ವಿ ನಾವು, ಒಗ್ನೇಕಲ್ ಹೋಗಿದ್ವಲ್ಲ, ಅಲ್ಲಿ ಹೊಸೂರಲ್ಲಿ ತಂದಿದ್ವಿ. ಸೊ ಬಂದು ಪಟಾಕಿ ಬಾಕ್ಸು ಒಂದು ನಾಲ್ಕು ತೊಗೊಂಬಂದ್ವಿ, ಅಕ್ಕ ಮನೇಲಿ ಒಂದೆರಡು, ಮತ್ತು ನಮಗೆ ಇದು ಯೂಸ್ ಮಾಡ್ಕೊಳ್ಳೋದು ಕರೆಕ್ಟಾಗಿತ್ತು. ಸೊ ನನಗೆ ಪಟಾಕಿ ಅಂತ ಬಂದಾಗ ಸುಸುರು ಬತ್ತಿ ಮತ್ತು ಹೂಕುಂಡ ಇಷ್ಟೇ ನಾನು ಇಷ್ಟಪಡೋದು. ಮತ್ತು ಇದು ದೀಪ ಅಂಟಿಸ್ಬಿಟ್ಟು ಮೇಲೆ ಆರಕ್ಕೆ ಬಿಡ್ತಾರಲ್ವ, ಸೊ ಅದೂ ತುಂಬ ಇಷ್ಟ. ಬಟ್ ಈ ಸಲ ಅದು ಮಾಡೋಕ್ಕೆ ಹೋಗಲಿಲ್ಲ. ವಿಶೇಷವಾಗಿ ದೀಪಾವಳಿ ಹಬ್ಬ ಏನೂ ಮಾಡಲ್ಲ ನಮಗಿಲ್ಲ ಆ್ಯಕ್ಚುಲಿ, ಅದು ಇರೋವರೇ ಮಾಡಬೇಕಂತೆ. ನಾವು ರಿಸ್ಕ್ ತಗೊಳಕ್ಕೆ ಹೋಗಲ್ಲ, ಇಲ್ಲಿ ಸುಮ್ಮನೆ ಇಲ್ಲದೆ ಹಬ್ಬ ಇಲ್ಲದೆ ಮಾಡೋದು, ಮುಂದ್ಕೊಂಡೆಲ್ಲ ಮಾಡೋಕ್ಕೆ ಹೋಗೋದು, ಹಂಗೆಲ್ಲ ನಾನು ಮಾಡೋಕ್ಕೆ ಹೋಗಲ್ಲ. ಏನು ಹೇಳ್ತಾರೆ ಕೇಳ್ಕೊಳ್ತೀನಿ, ಇದೆಯಾ ಹಬ್ಬ ಅಂತ, ಹಂಗಿದ್ರೆ ಮಾತ್ರ ಮಾಡ್ತೀನಿ, ಇಲ್ಲಾಂದರೆ ಸುಮ್ಮನೆ ಆಗ್ಬಿಡ್ತೀನಿ. ಜಸ್ಟ್ ನಾರ್ಮಲ್ ಪೂಜೆ ಅಷ್ಟೇ. ಸೊ ನಾನು ಹಬ್ಬ ಕಳೆದ ಮೇಲೆ ಒಂದೆರಡು ದಿವಸ ಬಿಟ್ಟು ನಾನು ಪೂಜೆ ಮಾಡಿಕೊಂಡೆ ಮನೆಗೆ. ಸೊ ಹಾಗೆಯೇ ಎಲ್ಲ ಇದೇ ಥರನೇ ನಮ್ಮದು ಹಬ್ಬ ಹೋಯಿತು. ಅಕ್ಕ ಮನೆಗೆ ಹೋಗಿದ್ವಲ್ಲ, ಸೊ ಹಾಗಾಗಿ ಏನು ನಮಗೆ ಹಬ್ಬ ಇಲ್ಲ ಅನ್ನೋ ಥರ ಏನಿರಲಿಲ್ಲ. ಅಲ್ಲಿ ಅಕ್ಕ ಮನೇಲೆಲ್ಲ ಪೂಜೆ ಮಾಡಿ ಅವರು ಮಾಡಿದರು. ಸೊ ಹಾಗೆಯೇ ಮನೆಯವರು ಬಾಳೆ ಹೂ ತಂದಿದ್ದರು. ನಾನು ಇದೇ ಫಸ್ಟ್ ಟೈಮ್ ಮಾಡ್ತಾ ಇರೋದು. ನಾನು ಹೇಗೆ ಮಾಡೋದು ಅನ್ನೋದು ಕೂಡ ನನಗೆ ಗೊತ್ತಿರಲಿಲ್ಲ. ನಾನು ಯೂಟ್ಯೂಬಲ್ಲಿ ನೋಡೇನೆ ಕಲಿತು ಮಾಡಿಕೊಂಡೆ. ಯೂಟ್ಯೂಬಲ್ಲಿ ಜಸ್ಟ್ ಒಂದು ತ್ರೀ ಮಿನಿಟ್ ವೀಡಿಯೋ ನೋಡಿದೆ, ನೀಟಾಗಿ ಗೊತ್ತಾಗೋಯ್ತು ಸಿಂಪಲಾಗಿ. ಸೊ ಇದರಲ್ಲಿ ಒಂದು ಸ್ವಲ್ಪ ಪ್ರಾಸೆಸ್ ಏನಂತಂದರೆ, ಇದರಲ್ಲಿ ಹೂವು ಬಿಡಿಸೋದು ಮತ್ತು ಅದರೊಳಗಡೆ ಇರುವಂತಹ ಕಡ್ಡಿ ಥರ ಇರುತ್ತೆ, ಅದು ಅದು ತೆಗೆದುಬಿಡಬೇಕು. ಒಂದು ವೇಳೆ ಅದನ್ನು ಹಚ್ಚಿ ನಾವು ಪಲ್ಯಕ್ಕೆ ಹಾಕ್ಬಿಟ್ಟಿವಿ ಅಂದರೆ ತಿನ್ನೋವಾಗ ಕಡ್ಡಿ ಥರ ಸಿಗುತ್ತೆ. ಸೊ ಹುಷಾರಾಗಿ ನೋಡ್ಕೊಂಡು ಅದನ್ನು ತೆಗಿಬೇಕಾಗುತ್ತೆ. ಸೊ ಅದನ್ನು ತೋರಿಸ್ತೀನಿ ನಾನು ನಿಮಗೆ. ಬಟ್ ಇದನ್ನು ತೆಗಿಯೋದೊಂದು ಒನ್ ಅವರ್ ಆಗುತ್ತೆ. ಇದು ಒಂದು ಕಾಯಿಗೆನೆ, ಒಂದು ಹೂಗೆನೆ ಎಲ್ಲ ತೆಗೆದು ಅದರಲ್ಲಿರುವಂತಹ ಕಡ್ಡಿ ತೆಗೆದು ಹಚ್ಚಿ ಅದನ್ನು ಒಂದು ಮಜ್ಜಿಗೆ ನೀರು ಮಾಡಿ ಅದರಲ್ಲಿ ನೆನೆಸಿ ಒನ್ ಅವರ್ ಪ್ರಾಸೆಸ್ ಆಗಿಬಿಡುತ್ತೆ. ಮಿನಿಮಮ್ ಒನ್ ಅವರ್ ಆಗೇ ಆಗುತ್ತೆ ಇದು ಮಾಡೋದಕ್ಕೆ. ನಾನು ಕುತ್ಕೊಂಡು ಮಾಡೋಷ್ಟೊತ್ತಿಗೆ ನನಗಂತೂ ಬೆನ್ನೆಲ್ಲ ನೋವು ಬಂದ್ಬಿಡ್ತು. ನಾನು ನಮ್ಮ ಮನೆಯವ್ರನ್ನೆಲ್ಲ ಕರ್ಕೊಂಡು ಜೊತೆಗೆ ಇದನ್ನು ಮಾಡಿಕೊಂಡೆ. ನಿಜವಾಗ್ಲೂ ತುಂಬ ಒಳ್ಳೆಯದು, ವರ್ತು. ಒನ್ ಅವರ್ ಕುತ್ಕೊಂಡು ನಾವು ಕೆಲಸ ಮಾಡಿದ್ರು ಕೂಡ ಇದರಲ್ಲಿ ಒಳ್ಳೆ ಹೆಲ್ತಿ ಇರುತ್ತೆ. ಹೆಣ್ಮಕ್ಳಿಗೆ ಮೇಯ್ನಾಗಿ ಗರ್ಭಕೋಶದಕ್ಕೆ ಸಂಬಂಧಪಟ್ಟಂಥ ಇನ್ಫೆಕ್ಷನ್ಸ್ ಕಮ್ಮಿ ಆಗ್ತದೆ. ಮತ್ತು ಫೈಬರ್ ಕಂಟೆಂಟ್ ಜಾಸ್ತಿ ಇದರಲ್ಲಿ, ಮೆಗ್ನೀಷಿಯಮ್, ಕಾಪರ್ ಎಲ್ಲ ಹೆಣ್ಮಕ್ಳಿಗೆ ತುಂಬಾ ಒಳ್ಳೇದಿದು. ಸೊ ಮಕ್ಳಿಗೂ, ಹೆಣ್ಮಕ್ಳು ಹೆಣ್ಮಕ್ಳು ಅಂತ ಪೀರಿಯಡ್ಸ್ ಆಗುವಂಥವ್ರಿಗೆ ಮತ್ತು ಬಂದು ಚಿಕ್ಕ ಮಕ್ಳಿಗೂ ಕೂಡ ಕೊಡ್ಬೋದು. ಸೊ ಇದರಲ್ಲಿರುವಂತಹ ಔಷಧೀಯ ಗುಣ ಬಂದು ಸುಮಾರು ಇನ್ಫೆಕ್ಷನನ್ನು ಹೋಗ್ಸತ್ತಂತೆ. ಸೊ ನಾನು ಬಂದು ನನಗೆ ಗೊತ್ತಿರಲಿಲ್ಲ, ಎಲ್ಲ ಗೂಗಲಲ್ಲಿ ಚೆಕ್ ಮಾಡಿಕೊಂಡೆ ನಾನು. ಇನ್ಮೇಲೆ ನಮ್ಮ ಮನೆಯವ್ರಿಗೆ ಹೇಳಿದ್ದೀನಿ, ಎಲ್ಲಿ ಸಿಕ್ಕಿದ್ರೂ ಒಂದು ಎರಡೆರಡು ತಂದುಬಿಡಬೇಕು ಅಂತ. ಸೊ ಇದು ಇದರೊಳಗಡೆ ಎಳೆದು ಬರುತ್ತಲ್ಲ, ಅದು ಕೂಡ ಹಾಗೇ ಹಚ್ಚಿ ಪಲ್ಯ ಮಾಡ್ಬೋದು. ಬಟ್ ನನಗೆ ಮಾಡಲಿಲ್ಲ, ನಾನು ಮಿಸ್ ಮಾಡಿಕೊಂಡೆ. ಸೊ ತುಂಬ ಎಳೆದಿರುತ್ತೆ, ಒಳಗಡೆ ಹೋಗ್ತಾ ಹೋಗ್ತಾ ತುಂಬ ಎಳೆದಿರುತ್ತೆ ಕ್ರೀಮ್ ಕಲರಲ್ಲಿ. ಅದನ್ನು ಕೂಡ ಹಚ್ಚಿ ಹಾಕ್ಬೋದು, ನೆಕ್ಸ್ಟ್ ಟೈಮ್ ಹಾಕ್ತೀನಿ. ಸೊ ಎಲ್ಲನೂ ಒಂದೊಂದೇ ಒಂದೊಂದೇ ಬಿಡಿಸ್ಕೊಂಡು ಅದರಲ್ಲಿರೋಂಥ ಎಲ್ಲ ಕಡ್ಡಿಗಳನ್ನು ತೆಗೆಯೋ ಅಷ್ಟೊತ್ತಿಗೆ ತುಂಬ ತಾಳ್ಮೆಯಿಂದ ಮಾಡಬೇಕಷ್ಟೇ. ಸಡನ್ ಸಡನ್ನಾಗಿ ಮಾಡಿಬಿಡಬೇಡಿ, ಹಚ್ಚಾಕಿದ್ರೆ ಏನೂ ಆಗಲ್ಲ ಅಂತ. ಖಂಡಿತವಾಗ್ಲೂ ಪಲ್ಯದಲ್ಲಿ ನನಗೊಂದೋ ಎರಡೋ ಸಿಕ್ತು ಕಡ್ಡಿ ಥರ ಒಂಥರ ಅನ್ನಿಸ್ತು ತಿನ್ನೋದಕ್ಕೇ. ಸೊ ಹಾಗಾಗಿ ನೋಡಿ ನೀಟಾಗಿ ಅದರಲ್ಲಿರೋಂಥದ್ದೆಲ್ಲ ಬಿಡಿಸ್ಕೋಬೇಕು. ಸೊ ಇಲ್ಲಿ ಮಧ್ಯದಲ್ಲಿದೆ ನೋಡಿ, ಇದು ಎಲ್ಲಿ ಚಿಕ್ಕ ಚಿಕ್ಕದಾಗಿ ಹೂವು ಸ್ಟಾರ್ಟ್ ಆಗುತ್ತೋ ಅದನ್ನು ಬಂದು ಫುಲ್ ದಿಂಡೆ ಕಟ್ ಮಾಡ್ಬೋದಾಗಿತ್ತು, ಬಟ್ ನಾನು ಮಿಸ್ ಮಾಡಿಕೊಂಡೆ. ನೆಕ್ಸ್ಟ್ ಟೈಮ್ ತಂದಾಗ ನೀಟಾಗಿ ಮಾಡಿ ನಾನು ನಿಮಗೆ ತೋರಿಸ್ತೀನಿ. ಸೊ ಇದರಲ್ಲಿ ನೀವು ನೋಡಿದ್ರೆ, ಬಿಚ್ಚಿದ್ರೆ ಅದರೊಳಗಡೆ ಬಂದು ನಿಮಗೆ ಕಡ್ಡಿ ಥರ ಸಿಗುತ್ತೆ. ತುಂಬ ಕಡ್ಡಿಗಳು ನೋಡ್ಬೋದು ನೀವು ಸೈಡಲ್ಲಿ, ಮಧ್ಯೆ ಮಧ್ಯೆ ಇರೋದನ್ನೆಲ್ಲ ಬಿಡಿಸಿಟ್ಟಿದ್ದೀವಿ. ನಾನು, ನನ್ನ ಮಗ ಮತ್ತು ನಮ್ಮ ಮನೆಯವರು ಈ ರೀತಿ ಮೂವರು ಸೇರ್ಕೊಂಡು ಮಾಡಿದ್ವಿ. ಇದು ನೋಡೋದಕ್ಕೆ ಸಿಂಪಲ್ ಅನ್ಸ್ಬೋದು, ಸ್ವಲ್ಪ ಕೆಲಸ ಜಾಸ್ತಿ ಇದು. ಸಿಂಪಲಾಗಿ ಮೊಟ್ಟೆ ಹುರಿತೀವಲ್ಲ ಅದೇ ಥರನೇ ಮೊಟ್ಟೆ ಹಾಕಿನೂ ಹುರಿಬೋದು, ಇಲ್ಲಾಂದರೆ ಹಾಗೆ ಕೂಡ ಮಾಡ್ಕೋಬೋದು. ಇದು ಕೈಯಲ್ಲಿ ಹಿಂಗೆ ಅಂತಿದ್ದಂಗೆ ಬರ್ತಿತ್ತು, ಬಟ್ ಇದನ್ನು ಹಚ್ಚಿನೇ ಹಾಕ್ಬೋದಿತ್ತು ಅಂದ್ಕೊಂಡೆ. ಆಮೇಲೆ ನಾನು ಸರಿ ಕಸರೆ ಬರುತ್ತೇನೋ ಅಂತ ಎಲ್ಲೋ ಒಂದು ಕಡೆ ಮನಸ್ಸು, ಸೊ ಅದಕ್ಕೆ ನಾನು ಹಾಕೋಕ್ಕೆ ಹೋಗಲಿಲ್ಲ. ಫಸ್ಟ್ ಟೈಮ್ ಮಾಡ್ತಿರೋದಲ್ವ, ಕೆಲವು ವಿಡಿಯೋಸಲ್ಲಿ ಬಂದು ಫಸ್ಟ್ ಎಲ್ಲ ಹಾಕಿ ಥರನೂ ತೋರಿಸಿದರೆ, ಕೆಲವರು ವಿಡಿಯೋಸಲ್ಲಿ ಬಂದು ಬರೀ ಹೂ ಮಾತ್ರ ಹಾಕಿದರು. ಸರಿ, ಯಾಕೆ ರಿಸ್ಕ್ ತಗೊಳ್ಳೋದು ಅಂತ ಹೂವು ಮಾತ್ರ ನಾನು ಹಾಕ್ಕೊಂಡೆ. ಇಲ್ಲಿ ಮಧ್ಯೆ ನೋಡಿ ಈ ಥರ ಕಡ್ಡಿ ಸಿಗುತ್ತೆ, ಗಟ್ಟಿಯಾಗಿ ಸಿಗುತ್ತೆ, ಮುಟ್ತಿದ್ದ ಹಾಗೇ ಯೆಲ್ಲೋ ಕಲರ್ ಇದೆಲ್ಲ ಅಲ್ಲಿ ಟಚ್ ಮಾಡ್ತಿದ್ದಾಗೆ ಸಿಗುತ್ತೆ. ಸೊ ಎಲ್ಲ ತೆಗೆದು ಕಟ್ ಮಾಡಿ ಒಂಚೂರು ಮಜ್ಜಿಗೆ ನೀರು ಮಾಡಿ ಉಪ್ಪು ಹಾಕಿ ನೆನೆಸ್ಬಿಡ್ಬೇಕು. ಒಂದು ಸ್ವಲ್ಪ ಒಗರೆಲ್ಲ ಬಿಟ್ಕೊಳ್ಳುತ್ತೆ. ಆಮೇಲೆ ಬಂದು ನಾರ್ಮಲಾಗಿ ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಹಸಿಮೆಣ್ಸಿನ್ಕಾಯಿ, ಕರಿಬೇವಿನ ಸೊಪ್ಪು ಅಷ್ಟೇ. ಇದಕ್ಕೆ ಇನ್ನೇನು ಎಕ್ಸ್ಟ್ರಾ ಏನೂ ಬೇಕಾಗಲ್ಲ. ಸಿಂಪಲಾಗಿ ಹಾಕಿ ಎಷ್ಟು ಚೆನ್ನಾಗಿ ಬೇಯಿಸ್ತೀವೋ ಅಷ್ಟು ಚೆನ್ನಾಗಿ ಟೇಸ್ಟ್ ಇರುತ್ತೆ. ನೀವೇನಾದರೂ ಒಂದು ವೇಳೆ ಬೇಯಿಸೋಕ್ಕೆ ಇಷ್ಟಪಡದೆ, ಉರಿಯೋಕ್ಕೆ ಇಷ್ಟಪಡದೆ, ಬೆಂದೋಯ್ತು ಬಿಡು ಅಂತೆಲ್ಲ ಆಫ್ ಮಾಡಿದ್ರೆ ಉಗುರು ಉಗುರು ಥರ ಇರುತ್ತೆ. ಚೆನ್ನಾಗಿ ಬೇಯಿಸಿದಷ್ಟು ಟೇಸ್ಟು ಚೆನ್ನಾಗಿ ಕೊಡುತ್ತೆ ಇದು. ಮಕ್ಕಳು ಕೂಡ ಯಾವುದೇ ರೀತಿ ಮುಜುಗರ ಇಲ್ದಿರ ತಿಂತಾರೆ, ಅಷ್ಟರ ಮಟ್ಟಕ್ಕೆ ಟೇಸ್ಟ್ ಇರುತ್ತೆ. ಸೊ ಎಣ್ಣೆ ಹಾಕಿ, ಕಡಲೆ ಎಣ್ಣೆ ಹಾಕಿ, ಸಾಸಿವೆ, ಜೀರಿಗೆ, ಮತ್ತು ಹಸಿಮೆಣಸಿನ್ಕಾಯಿ, ಕರಿಬೇವಿನ ಸೊಪ್ಪು, ಈರುಳ್ಳಿ ಎಲ್ಲ ಹಾಕಿ ಫ್ರೈ ಮಾಡಿಕೊಂಡು ಒಂದು ಸ್ವಲ್ಪ ಜೊತೆಗೆ ಉಪ್ಪು ಹಾಕ್ಕೊಂಡು ಇದೇನು ನಾವು ಹಚ್ಚಿಟ್ಕೊಂಡಿದ್ದೀವಿ ಅದನ್ನು ಹಾಗೆ ಹಿಂಡಿ, ನೀರೆಲ್ಲ ಕಡಿಮೆ ಮಾಡಿ ಹಿಂಡಿ ಹಾಕಿ ಚೆನ್ನಾಗಿ ಉಪ್ಪು ಒಂದು ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕಿ ಚೆನ್ನಾಗಿ ತಟ್ಟೆ ಮುಚ್ಚಿ ಮುಚ್ಚಿ ಒಂದು ಹತ್ತರಿಂದ ಹದಿನೈದು ನಿಮಿಷ. ನೀವು ಒಂದು ಅರ್ಧ ಒಂದು ಅರ್ಧ ಲೋಟ ನೀರು ಹಾಕಿದ್ರೆ ಅದೆಲ್ಲ ಪೂರ್ತಿ ಹೀರ್ಕೊಳ್ಳುತ್ತೆ. ಮತ್ತೆ ಇನ್ನೂ ಒಂದು ಅರ್ಧ ಲೋಟ ನೀರು ಹಾಕಿ ಪೂರ್ತಿ ಹೀರ್ಕೊಳ್ಳೋ ಅಷ್ಟು ಮಟ್ಟಿಗೆ ಬೇಯಿಸ್ಬೇಕು. ಆವಾಗ ಚೆನ್ನಾಗಿ ಬೆಂದ್ಕೊಳ್ಳುತ್ತೆ. ಲಾಸ್ಟಲ್ಲಿ ಮೊಟ್ಟೆ ಒಡೆದು ಹಾಕಿ ಕೊತ್ತಂಬರಿ ಸೊಪ್ಪು ಹಾಕಿ ಇನ್ನೊಂದು ಸ್ವಲ್ಪ ಚೆನ್ನಾಗಿ ಒಂದೆರಡು ನಿಮಿಷ ಬೇಯಿಸ್ಕೊಂಡು ಉರಿಸ್ಕೊ ಹುರ್ಕೊಂಡು ಅನ್ನದ ಜೊತೆಗೆ, ಚಪಾತಿ ಜೊತೆಗೆ, ಬರೀ ಬಾಯಿಗೆ ಹಾಗೇ ತಿನ್ಬೋದು, ಅಷ್ಟರ ಮಟ್ಟಿಗೆ ಟೇಸ್ಟ್ ಇರುತ್ತೆ. ಸೊ ನಾವು ಬಂದು ಹಾಗೇ ತಿನ್ಕೊಂಡ್ವಿ, ಅಷ್ಟು ನನಗೆ ಇಷ್ಟ ಆಗೋಯ್ತು. ಫಸ್ಟ್ ಟೈಮ್ ಮಾಡಿದ್ದಲ್ವ, ಸೊ ಹೇಗಿರುತ್ತೋ ಅಂದ್ಕೊಂಡೆ. ಮತ್ತು ಮಧ್ಯೆ ಮಧ್ಯೆ ಕೂಡ ಏನೋ ಕಸರೆ ಕಸರೆ ಅನ್ನಿಸ್ತಿತ್ತು, ಬಟ್ ಅಷ್ಟು ಚೆನ್ನಾಗಾಗಿತ್ತಿದು. ಮತ್ತು ತುಂಬ ಜನರಿಗೆ ಆಗಾಗ ಹೊಟ್ಟೆ ನೋವು ಬರೋದು, ಮತ್ತು ಕಾನ್ಸ್ಟಿಪೇಷನ್ ಆಗೋದು, ಫೈಬರ್ ಕಂಟೆಂಟ್ ಕಮ್ಮಿ ಅಂದರೆ ಗಟ್ ಗಟ್ಸ್ ಪವರ್ ಕಮ್ಮಿ ಆಗೋದು, ಇಂಥವೆಲ್ಲ ಆಗುತ್ತಲ್ಲ, ಅಂಥವ್ರಿಗೆ ಇದು ತುಂಬಾ ಇದು. ಮತ್ತು ಬಂದು ಇದು ಯಾವುದು ಪಥ್ಯ ಅನ್ನೋ ಥರ ಯಾರಿಗೂ ಇಲ್ಲ, ಇದು ಎಲ್ಲರೂ ತಿನ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ಬಾಳೆ ದಿಂಡು ಎಷ್ಟು ಒಳ್ಳೆಯದೋ ಅದೇ ಥರ ಬಾಳೆ ಅದು ಹೂವದು ಇದು ಕೂಡ ಪಲ್ಯ ಕೂಡ ಅಷ್ಟೇ ಒಳ್ಳೆಯದು. ಸೊ ನಾನು ಬಂದಂತೂ ರಿಸ್ಕ್ ತಗೊಳಕ್ಕೆ ಹೋಗಲಿಲ್ಲ, ಚೆನ್ನಾಗಿ ನೀರು ಹಾಕಿ ಹಾಕಿ ಚೆನ್ನಾಗಿ ಕುಕ್ ಮಾಡಿ ತಟ್ಟೆ ಮುಚ್ಚಿ ಮುಚ್ಚಿ ಚೆನ್ನಾಗಿ ಬೆಂದ್ಕೊಳ್ತದು. ಬೆಂದ ಮೇಲೆ ಬಂದು ನಾನು ಮೊಟ್ಟೆ ಒಡೆದಾಕಿದೆ, ಒಂದೆರಡು ಮೊಟ್ಟೆ ಒಡೆದಾಕಿ ಚೆನ್ನಾಗಿ ಅದನ್ನು ಬಂದು ಫ್ರೈ ಮಾಡಿಕೊಂಡೆ. ನಾವು ಫಸ್ಟ್ ಟೈಮ್ ಮಾಡಿದರೂ ಕೂಡ ಮನೆಯವ್ರು ತುಂಬ ಚೆನ್ನಾಗಿದೆ ಅಂತಂದರು. ಸೊ ಅಪ್ರಿಷಿಯೇಟ್ ಸಿಕ್ಕೋದು ಒಂಥರ ಖುಷಿ ತಾನೆ. ಸೊ ಫಸ್ಟ್ ಟೈಮ್ ಮಾಡಿರೋಂಥದ್ದು ಯಾವುದೇ ಡಿಶ್ ಆಗಲಿ ಚೆನ್ನಾಗಿ ಬಂದುಬಿಟ್ರೆ ನಿಜವಾಗ್ಲೂ ಎರಡನೇ ಟೈಮಿಗೆ ನಮಗೆ ಭಯ ಇಲ್ಲದೆ ನಾವು ಮಾಡ್ಕೋಬೋದು. ಸೊ ಈ ರೀತಿ ತಟ್ಟೆ ಮುಚ್ಚಿ ಮುಚ್ಚಿ ನೀರು ಇಮ್ರ್ಕೊಳ್ಳೋವರೆಗೂ ಚೆನ್ನಾಗಿ ನಾನು ಬಂದು ಕುಕ್ ಮಾಡಿಕೊಂಡೆ. ದಪ್ಪ ತಳೆ ಪಾತ್ರೆ ತೊಗೊಂಡು ಯಾವುದೇ ರೀತಿ ಬೇಜಾರಿಲ್ಲದೆ ಅದೇ ಅಲ್ಲೇ ನಿಂತ್ಕೊಂಡು ನಿಂತ್ಕೊಂಡು ಮಾಡಬೇಕು ಇದನ್ನು. ನಾವು ಬಂದು ಟಿ ವಿ ನೋಡಿಕೊಂಡೋ ಇಲ್ಲ ಮೊಬೈಲ್ ನೋಡ್ಕೊಂಡು ಕೂತ್ಕೊಂಡ್ರೆ ಖಂಡಿತವಾಗ್ಲೂ ಇದು ತಳ ಹತ್ಬಿಡತ್ತೆ. ಸೊ ಅದಕ್ಕೋಸ್ಕರ ಹೇಳ್ತಿದ್ದೀನಿ ಅಷ್ಟೇ.
ನೋಡಿ, ಈಗ ಚೆನ್ನಾಗಿ ಬೆಂದ್ಕೊಂತು. ಇವಾಗ ಈ ಸ್ಟೇಜಲ್ಲಿ ಬಂದು ನಾನು ನೀರು ಹಾಕಕ್ಕೆ ಹೋಗ್ತಾ ಇಲ್ಲ, ಮೊಟ್ಟೆನೇ ಹಾಕ್ಕೋತಾ ಇದ್ದೀನಿ. ಮೊಟ್ಟೆ ಏನು ಜಸ್ಟ್ ಟೂ ಮಿನಿಟ್ಸ್ಗೆಲ್ಲ ಕುಕ್ ಆಗಿಬಿಡುತ್ತಲ್ವ. ಒಂದು ಎರಡು ಮೊಟ್ಟೆ ಹಾಕಿ ಇದನ್ನು ಸೇಮ್ ನಾರ್ಮಲ್ ಮೊಟ್ಟೆ ಹುರಿತೀವಲ್ಲ ಅದೇ ಥರ ಮಿಕ್ಸ್ ಮಾಡಿಕೊಂಡು ಉಪ್ಪು ನೋಡಿಕೊಂಡು ಮಿಕ್ಸ್ ಮಾಡಿ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ಮುಗೀತು. ನೀವು ಒಂದ್ಸಲಿ ಟ್ರೈ ಮಾಡಿ ನೋಡಿ, ಖಂಡಿತವಾಗ್ಲೂ ಇದ್ರ ಟೇಸ್ಟ್ಗಂತೂ ಇನ್ನೊಂದು ಸತಿ ನೀವು ಪದೇ ಪದೇ ಹುಡ್ಕೇ ಹುಡುಕ್ತೀರ. ಎಲ್ಲಾದರೂ ಹೋದಾಗ ತರಕಾರಿ ತೊಗೊಂಬರೋವಾಗ ಇದನ್ನು ತಂದು ಮಾಡೇ ಮಾಡ್ತೀರಾ. ಮೊಟ್ಟೆ ಏನಕ್ಕೆ ಹಾಕಿದೆ ಅಂದರೆ ಟೇಸ್ಟ್ ಇನ್ನೊಂಚೂರು ಜಾಸ್ತಿ ಆಗಲಿ ಅಂತ. ವೆಜಿಟೇರಿಯನ್ ಆಗಿರೋರು ಮೊಟ್ಟೆನ ಸ್ಕಿಪ್ ಮಾಡಿಕೊಂಡು ಜಸ್ಟ್ ಬಳೆ ಹೂವುದು ಪಲ್ಯನೇ ನೀವು ಬಂದು ಸರ್ವ್ ಮಾಡ್ಬೋದು. ಸೊ ಹಾಗೆ ಬಂದು ಚಿಲ್ಡ್ರನ್ಸ್ ಡೇಗೆ ನನ್ನ ಮಗ ಬಂದು ಪ್ರಾಜೆಕ್ಟ್ ವರ್ಕ್ ಮಾಡ್ಕೊಂಡಿದ್ದ. ಸೊ ಅವ್ನು ಬಂದು ಸ್ಕೂಲಲ್ಲಿ ಕಲ್ಚರಲ್ ಮಿನಿಸ್ಟರ್ ಆಗಿಬಿಟ್ಟಿದ್ದಾನೆ. ಸೊ ಹಂಗಾಗಿ ಏನಾದರೂ ಒಂದು ಹೇಳ್ತಾನೆ ಇರ್ತಾರೆ, ಸೊ ಅದು ಮಾಡಲೇಬೇಕು. ಸೊ ಅವನು ಹ್ಯಾಪಿ ಚಿಲ್ಡ್ರನ್ಸ್ ಡೇ ಅಂತ ಹೇಳಿಬಿಟ್ಟು ಇದೆಲ್ಲ ಅವನು ಫುಲ್ಲಾಗೆ ಪಾಪ ಕುತ್ಕೊಂಡು ಕೈಯಲ್ಲೆಲ್ಲ ನೀಟಾಗಿ ಮತ್ತು ಸೈಡಲ್ಲೆಲ್ಲನೂ ಕಲರ್ಸ್ ಮಾಡಿ ಎಲ್ಲ ಚೆನ್ನಾಗಿ ಮಾಡಿದ್ದ. ಫುಲ್ಲು ಟೋಟಲಾಗಿ ಮಾಡಿದ್ದೆಲ್ಲ ಅವನೇ ಮಾಡಿದ್ದು ಕೈಯಿಂದ. ಸೊ ಯಾವುದೇ ರೀತಿ ಪ್ರಿಂಟೌಟ್ ಆ ಥರ ತೆಗೆಸ್ಲಿಲ್ಲ ನಾವು. ಮತ್ತು ಇದು ಸ್ಟ್ಯಾಂಡ್ ಕೂಡ ಅವನೇನೆ ಬರುತ್ತಲ್ಲ ಪೇಪರು, ಇದರದ್ದು ಶೀಟ್ಸ್ ಹೋಗಿ ಒಂದು ಕೆ ಜಿನೋ ಎರಡು ಕೆ ಜಿನೋ ತೊಗೊಂಬಂದು ಎಲ್ಲನೂ ಮಾಡಿದ್ದ ಇವನು. ಸೊ ತುಂಬ ಚೆನ್ನಾಗಿ ಮಾಡಿದ್ದ. ಸೊ ಒಂದೇ ದಿವಸಕ್ಕೆ ಮಾಡಿದಂಥ ವಿಷಯ. ಮತ್ತು ಇನ್ನೊಂದು ಎರಡು ದಿವಸ ಬಿಟ್ಟು ಇದನ್ನು ಮಾಡಿದ್ದು, ಎರಡು ಸೆಟ್ಟಾಗಿ ಮಾಡಿದ್ದು. ಇದೊಂದು ಚೂರು ಉದ್ದಕ್ಕೆ ಕನ್ನಡ ರಾಜ್ಯೋತ್ಸವಕ್ಕೆ ಇದನ್ನು ಮಾಡಿದ್ದಿದ್ದು. ಆ್ಯಂಡ್ ನೆಕ್ಸ್ಟ್ ಬಂದು ಇದನ್ನು ಕೂಡ ಚಿಲ್ಡ್ರನ್ಸ್ ಡೇ ಎರಡು ಎರಡು ಥೀಮ್ ಹೇಳಿದ್ರಂತೆ. ಸೊ ಇದನ್ನು ಕೂಡ ಸೊ ಇವನು ಇವನ ಫ್ರೆಂಡ್ಸು ಇಬ್ಬರು ಸೇರಿ ಮಾಡಿದ್ದಾರೆ ಇದನ್ನು. ಸೊ ಟೋಟಲಾಗಿ ಕಂಬೈನಾಗಿ ಮಾಡಿದಂಥ ವಿಷಯ ಇದು. ಹಾಗೆಯೇ ಮಕ್ಕಳು ಕೂಡ ಸ್ಕೂಲಿಗೆ ಹೋಗ ಹೋಗಾಯಿತು. ನಾನು ಕೂಡ ಸೋಮವಾರ ಪೂಜೆ ಮುಗಿಸ್ಬಿಟ್ಟು ಎಲ್ಲ ಕೆಲಸ ಮುಗಿಸಿ ವೀಡಿಯೋಸ್ ಒಂದೆರಡು ರೆಡಿ ಮಾಡಿಬಿಟ್ಟು ಹಾಗೆ ಹೊರಗೆ ಬಂದರೆ ಸಂಜೆ ಅಷ್ಟೊತ್ತಿಗೆ ಕಾಮನ್ ಬಿಲ್ಲು. ನಾನು ಇದು ಫಸ್ಟ್ ಟೈಮ್ ಇಷ್ಟು ಫುಲ್ಲಾಗಿ ಕಾಮನ್ ಬಿಲ್ ನೋಡ್ತಾ ಇರೋದು. ಮೊದಲು ಬಂದು ಆಫ್ ಮಾತ್ರನೇ ಕಾಣಿಸ್ಕೊಳ್ತಿತ್ತು, ಈಗ ಬಂದು ಫುಲ್ಲಾಗಿ ಆ ತುದಿಯಿಂದ ಈ ತುದಿವರೆಗೂ ಈ ಸೈಡ್ಗೆ ಕರೆಕ್ಟಾಗಿ ನಮಗೆ ಗೋಚರ ಆಯಿತು. ಒಂಥರ ಖುಷಿ ತಾನೆ. ಕಾಮನ ಬಿಲ್ಲು ಬಂದು ಒಂದು ಗುಡ್ ಲಕ್ ಸಂಕೇತ ಮತ್ತು ಒಂದು ಒಳ್ಳೆ ಪಾಸಿಟಿವಿಟಿ ವೈಬ್ ಎಲ್ಲ ಕೊಡುತ್ತೆ. ಸೊ ಇದು ಅದಕ್ಕೆ ವಿಡಿಯೋ ತೆಕ್ಕೊಂಡೆ. ಈ ವಿಡಿಯೋ ನಿಮ್ಗೆ ಏನು ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ಯೂಸ್ಫುಲ್ ಅನ್ಸಿದ್ರೆ ಸಬ್ಸ್ಕ್ರೈಬ್ ಆಗಿ. Take care, bye.